ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Naradiya Purana ನಮಗೆ ಬಹಳಷ್ಟು ವಿಷಯಗಳನ್ನ, ನಮ್ಮ ನಿತ್ಯ ಜೀವನದಲ್ಲಿ ಬೇಕಾಗಿರುವಂತಹ ಹಲವಾರು ವಿಷಯಗಳನ್ನ ನಮಗೆ ತಿಳಿಸ್ತಾ ಇದೆ. ಇವತ್ತು ಧರ್ಮರಾಜ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಭಗವಂತನ ಅತ್ಯದ್ಭುತವಾದ ಮಹಾಮಹಿಮೆಯನ್ನ ನಾವಿಲ್ಲಿವರೆಗೂ ತಿಳಿದಿದ್ದೀವಿ. ಭಗವಂತನನ್ನ ಪೂಜೆ ಮಾಡ್ಲಿಕ್ಕೋಸ್ಕರವಾಗಿ ದೇವಾಲಯವನ್ನ ಕಟ್ಟಿಸುವಂಥವನು, ದೇವಾಲಯವನ್ನ ಕಟ್ಟಿಸ್ಲಿಕ್ಕೋಸ್ಕರವಾಗಿ ಪ್ರೇರೇಪಣೆ ಮಾಡುವಂಥವನು, ನೀವು ಕಟ್ಟಿಸಿ ನಿಮಗೇನ್ ಬೇಕೋ ಅದನ್ನ ನಾನು ಸಹಾಯ ಮಾಡ್ತೀನಿ ಅಂತ ಅನ್ನುವಂತಹ ಮನುಷ್ಯ ಇದ್ದಾನಲ್ಲ, ಆ ವ್ಯಕ್ತಿ, ಅವನಿಗೆ ಬರುವಂತಹ ಪುಣ್ಯ ಏನು, ದೇವಾಲಯದ ಮಹತ್ವ ಏನು, ಅದನ್ನ ಕಟ್ಟಿಸೋದರ ಮಹತ್ವ ಏನು, ಅದಕ್ಕೆ ಪ್ರೇರೇಪಣೆ ಮಾಡೋದರ ಮಹತ್ವ ಏನು, ಎಲ್ಲವನ್ನ ಈ ಅಧ್ಯಾಯದಲ್ಲಿ ಬಹಳ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದರ ಬಗ್ಗೆ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಯಾವ ವ್ಯಕ್ತಿ ದೇವಾಲಯವನ್ನ ಕಟ್ಟಿಸ್ಲಿಕ್ಕೋಸ್ಕರವಾಗಿ ಪ್ರಯತ್ನವನ್ನ ಮಾಡ್ತಾನೆ, ಅವನ ತಂದೆ ತಾಯಿ ಎಲ್ಲ ಬಂಧು ಬಾಂಧವರೆಲ್ಲ ಮೋಕ್ಷಕ್ಕೆ ಹೋಗ್ತಾರಪ್ಪ. ಮಾತೃತಃ ಪಿತೃತಶ್ಚೈವ ಲಕ್ಷ ಕೋಟಿ ಕುಲಾನ್ವಿತಃ, ಅವನ ಹಿಂದಿನ ಎಲ್ಲ ಕುಲದವರು ಮೂರು ಕಲ್ಪದವರೆಗೆ ವಿಷ್ಣು ಲೋಕದಲ್ಲಿ ವಾಸವನ್ನ ಮಾಡ್ತಾರೆ. ಅಷ್ಟು ವಿಶೇಷವಾದ ಫಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಅದರಲ್ಲೂ ಮಣ್ಣಿನಿಂದ ದೇವಾಲಯವನ್ನ ಯಾರು ನಿರ್ಮಾಣ ಮಾಡ್ತಾರೋ, ಯಾವತ್ ಪುಣ್ಯಂ ಭವೇತ್ ತಸ್ಯ ತನ್ಮೇ ನಿಗತ ಶೃಣು ಅಂತ ಹೇಳ್ತಾನೆ. ಅಂದ್ರೆ ಯಾರು ಮಣ್ಣಿನಿಂದ ದೇವಾಲಯವನ್ನ ಕಟ್ತಾರೋ ಅವರ ಪುಣ್ಯ ಅಂತ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಷ್ಟು ಪುಣ್ಯವನ್ನ ಅವನು ಪಡಿತಾ ಇದ್ದಾನೆ. ವಿಷ್ಣು ಲೋಕವನ್ನು ಕುರಿತು ಹೋಗ್ತಾನೆ. ದಿವ್ಯ ದೇವ ದರೋದೆ ಭೂತ್ವ, ಒಳ್ಳೆಯ ಶರೀರವನ್ನ ಪಡಿತಾನಂತೆ. ವಿಮಾನದಲ್ಲಿ ಕೂಡಿಸ್ತಾರವನನ್ನ. ವಿಮಾನ ವರಮಾಸ್ತಿದ ಕಲ್ಪತ್ರಯಂ, ಮೂರು ಕಲ್ಪದ ಪರ್ಯಂತರವಾಗಿ ವಿಷ್ಣು ಲೋಕದಲ್ಲಿ ವಾಸವನ್ನ ಮಾಡ್ತಾನಪ್ಪ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು ಆ ದೇವಾಲಯದ ನಿರ್ಮಾಣ. ಇನ್ನು ಯೋಗ್ಯತೆ ಇದೆ, ಅವನು ಚೆನ್ನಾಗಿ ಶ್ರೀಮಂತನಾಗಿದ್ದಾನೆ ಅನ್ನುವಂತಹ ವ್ಯಕ್ತಿ ಮಣ್ಣಾಯ್ತು. ಎರಡನೇದಾಗಿ ಮರ, ಮರದಿಂದ ಮಾಡಿದ್ರೆ ದಾರುಬಿಹಿ ಕುರುತೇಯಸ್ತು ತಸ್ಯಾಸ್ಯಾ ದ್ವಿಗುಣಂ ಫಲಂ ಅಂತ ಹೇಳ್ತಾರೆ. ಮಣ್ಣಿನಿಂದ ಕಟ್ಟಿದ್ರೆ ಎಷ್ಟು ಫಲ ಬರಬೇಕೋ ಅದರ ಎರಡರಷ್ಟು ಆ ಕಟ್ಟಿಗೆಯಿಂದ ಕಟ್ಟಿದ್ರೆ ಬರ್ತದೆ. ಇನ್ನು ಇಟ್ಟಿಗೆಯಿಂದ ಕಟ್ಟಿದ್ರೆ ಮೂರರಷ್ಟು, ಕಲ್ಲಿನಿಂದ ಕಟ್ಟಿದ್ರೆ ನಾಲ್ಕರಷ್ಟು, ಸ್ಫಟಿಕ ಶಿಲೆಗಳಿಂದ ಕಟ್ಟಿಸಿದ್ರೆ ಹತ್ತರಷ್ಟು, ತಾಮ್ರದಿಂದ ಕಟ್ಟಿದರೆ ನೂರರಷ್ಟು, ಬಂಗಾರದಿಂದ ಕಟ್ಟಿಸಿದರೆ ಕೋಟಿಯಷ್ಟು ಫಲ ಬರ್ತದೆ ಅಂತ Narada Purana ಹೇಳ್ತಾ ಇದೆ. ದಾರುಭಿಹಿ ಕುರುತೆ ಯಸ್ತು ತಸ್ಯಾಸ್ಯಾತ್ ಗುಣಂ ಫಲಂ ತ್ರಿಗುಣಂ ಚೇಷ್ಟಾವಿಕಾಸ್ತು ಶಿಲಾಭಿಸ್ತು ಚತುರ್ಗುಣಂ ಸ್ಫಟಿಕಾಭಿಹಿ ಶಿಲಾಭಿಸ್ತು ಜ್ಞೇಯಂ ದಶಗುಣೋತ್ತರಂ. Naradiya Purana ಹೇಳ್ತಾ ಇದೆ. ದೇವಾಲಯಗಳನ್ನು ನಾವು ನೋಡ್ತಾ ಇದ್ದೀವಿ, ಅತ್ಯದ್ಭುತವಾದ ದೇವಾಲಯಗಳು, ಕಲ್ಲಿನಿಂದ ಕೆತ್ತಿರುವಂತಹ ಸುಂದರವಾದ ಮೂರ್ತಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಅದಕ್ಕೆಲ್ಲ ಭಾರಿ ವಿಶೇಷವಾದ ಫಲ ಅಂತ ಹೇಳ್ತಾರೆ. ರಾಜನಾಗಿರುವಂಥವನು ಆ ದೇವಾಲಯವನ್ನ ಕಟ್ಟಿಸಿ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಅದರಲ್ಲೂ ದೇವಸ್ಥಾನ, ಕೆರೆಯಾಗಿರಬಹುದು, ಹಳ್ಳಿ ಪ್ರದೇಶಗಳಿಗೆ ಬೇಕಾಗಿರುವಂತಹ ನೀರಿನ ವ್ಯವಸ್ಥೆಯಾಗಿರಬಹುದು, ಇದೆಲ್ಲವನ್ನ ಮಾಡೋದ್ರಿಂದ ನೂರಕ್ಕೆ ನೂರರಷ್ಟು ಹೆಚ್ಚು ಅವನು ಫಲವನ್ನ ಪಡಿತಾ ಇದ್ದಾನೆ. ಅವಶ್ಯವಾಗಿ ಇದರ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ನೀರಿನ ಕೊಳವನ್ನ ಯಾರು ತಯಾರು ಮಾಡ್ತಾರೋ, ನಿರ್ಮಾಣವನ್ನ ಮಾಡ್ತಾರೋ, ಅದರಲ್ಲಿ ಕಟ್ಟಿಸೋ ವ್ಯಕ್ತಿ ಏನಿದ್ದಾನಲ್ಲ ಅವನಿಗೆ ಅರ್ಧ ಪುಣ್ಯ ಹೋಗ್ತದೆ. ಇನ್ನು ಸೇದುವಂತ ಬಾವಿಯನ್ನ ನಿರ್ಮಾಣ ಮಾಡುವಂಥವನಿಗೆ ಅದರ ಮುಕ್ಕಾಲು ಭಾಗ ಪುಣ್ಯ ಹೋಗ್ತಾ ಇದೆ. ಕಲ್ಯಾಣಿ ಕೊಳವನ್ನ ಚೆನ್ನಾಗಿ ತಿರುಪತಿ ಸ್ವಾಮಿ ಪುಷ್ಕರಣಿ ಹೋದವರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ದೊಡ್ಡದಾಗಿರುವಂತಹ ಪುಷ್ಕರಣಿಯನ್ನ ನಿರ್ಮಾಣ ಮಾಡುವಂಥವನು ಅಥವಾ ನೀರು ಹರಿಯೋ ಹಾಗೆ ಕಾಲುವೆಯನ್ನ ಕಟ್ಟಿಸುವಂಥವನು ನೂರಕ್ಕೆ ನೂರರಷ್ಟು ಫಲವನ್ನ ಪಡಿತಾ ಇದ್ದಾನೆ. ಶ್ಲೋಕ ಎಲ್ಲ ಬಹಳ ವಿಸ್ತಾರವಾಗಿ ಹೇಳ್ತಾರೆ, ಆ ಎಲ್ಲರಿಗೂ ಅರ್ಥ ಆಗ್ಲಿ ಅಂತ ಸಾಮಾನ್ಯವಾಗಿ ಹೇಳಿ ಮುಂದೋಗ್ಬಿಡ್ತೀನಿ. ಕೊಳೆ ಕಾಲುವೆಯನ್ನ ನೀರಿನ ವ್ಯವಸ್ಥೆಯನ್ನ ಮಾಡುವಂಥವನು ಭಾರಿ ವಿಶೇಷವಾದ ಫಲವನ್ನ ಪಡಿತಾನಪ್ಪ. ವಾಪೀ ಶತಗುಣಂ ಪ್ರೋಕ್ತಂ ಕುಲ್ಯಾಯಾಂ ಭೂಪದೇ ಫಲಂ ಅಂತ ಹೇಳ್ತಾರೆ. ರಾಜನಾಗೋಷ್ಟು ಒಳ್ಳೆ ವಿಶೇಷವಾದ ಅವನು ಫಲವನ್ನ ಪಡಿತಾ ಇದ್ದಾನಪ್ಪ. ಅದರಲ್ಲೂ ಕಲ್ಲಿನಿಂದ ಕಟ್ಟಿಸಿರುವಂಥದ್ದಾಗಿರ್ಬೋದು ಅಥವಾ ಮಣ್ಣಿನಿಂದ ಕಟ್ಟಿಸಿದ್ದಂತಾಗಿರ್ಬೋದು, ಎರಡರೂ ಫಲವನ್ನು ವಿಶೇಷವಾಗಿ ಫಲಿತ ಫಲವನ್ನು ಪಡಿತಾ ಇದ್ದಾರಪ್ಪ. ಇನ್ನು ಗ್ರಾಮವನ್ನೇ ದಾನ ಮಾಡುವಂತಹ ವ್ಯಕ್ತಿ, ದೊಡ್ಡ ರಾಜ ಇರ್ತಾನೆ, ನೂರಾರು ಸಾವಿರಾರು ಗ್ರಾಮಗಳಿರ್ತಾವೆ ಅವನ ಕೈಯಲ್ಲಿ. ಅದರಲ್ಲಿ ಒಂದು ಗ್ರಾಮವನ್ನ ದಾನ ಮಾಡಿದ ಅಂದ್ರೆ, ಗ್ರಾಮ ಬಿಡ್ರಿ ಹೋಗ್ಲಿ, ಒಂದೇ ಮಾತು ಹೇಳ್ತದೆ Naradiya Purana, ಒಂದು ಮೊಳದಷ್ಟು ಭೂಮಿಯನ್ನ ದಾನ ಮಾಡುವಂತಹ ವ್ಯಕ್ತಿ ಒಳ್ಳೆಯ ಉತ್ತಮ ಲೋಕವನ್ನ ಪಡಿತಾನಂತೆ. ಇನ್ನು ಗ್ರಾಮ ದಾನ ಮಾಡಿದವನಿಗೆ ಎಷ್ಟು ಫಲ ಬರ್ಲಿಕ್ಕಿಲ್ಲ ಅಷ್ಟು ಹೇಳ್ತಾರೆ. ಫಲವತ್ತಾಗಿರುವಂತಹ ಕೆರೆಯನ್ನ ನಿರ್ಮಾಣ ಮಾಡುವಂಥವನು ಅಂತಹ ಧನಿಕ ಯಾರಿದ್ದಾನೋ, ಸೇದೋಂತಹ ಬಾವಿಯನ್ನು ನಿರ್ಮಾಣ ಮಾಡುವಂತಹ ವ್ಯಕ್ತಿ ಯಾರಿದ್ದಾನೋ ಅವನಿಗಿಷ್ಟೇ ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಪ್ಪ, ಅಷ್ಟು ಫಲವನ್ನ ಅವನು ಪಡಿತಾನೆ, ಅವನೂ ಪಡಿತಾನೆ, ಅವರ ಮಕ್ಕಳು ಮೊಮ್ಮಕ್ಕಳಾದಿಯಾಗಿ ಎಲ್ಲರೂ ಫಲ ಫಲವನ್ನ ಪಡಿತಾ ಇದ್ದಾರೆ. ಇನ್ ಕೆಲವರು ವನವನ್ನ ನಿರ್ಮಾಣ ಮಾಡ್ತಾರೆ, ಒಳ್ಳೆಯ ಗಿಡ ಮರಗಳನ್ನ ಬೆಳೆಸ್ತಾರೆ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಬೆಳೆಸ್ತಾರೆ. ಆ ಪ್ರಾಣಿ ಪಕ್ಷಿಗಳು ಆ ವೃಕ್ಷದ ಛಾಯೆಯಲ್ಲಿ ನೆರಳಲ್ಲಿ ಕೂತು ವಿಶ್ರಮಣ ಮಾಡ್ಕೊಂತಾವೆ. ಎಷ್ಟೆಷ್ಟು ಅವು ಬಂದು ಕುತ್ಕೊಂತಾವೋ, ಬರೇ ಪ್ರಾಣಿ ಪಕ್ಷಿಗಳಷ್ಟೇ ಅಲ್ಲ, ಮನುಷ್ಯರು ಬಂದು ಕುತ್ಕೊಂತಾರೆ, ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಮರಗಳನ್ನ ಬೆಳೆಸಿ ಸರ್ಕಾರ ಹೇಳುತ್ತೆ. ಸರ್ಕಾರ ಹೇಳೋದಕ್ಕಿಂತಲೂ ಮುಂಚೆ ಶಾಸ್ತ್ರ ಯಾವತ್ತೋ ಹೇಳಿದೆ, Naradiya Purana ಹೇಳ್ತಾ ಇದೆ, ಹಸಿರೇ ಉಸಿರು ಬೋರ್ಡ್ ಹಾಕಿರ್ತಾರೆ ಎಲ್ಲ ಕಡೆ. ಅದನ್ನ ಶಾಸ್ತ್ರ Naradiya Purana ದಲ್ಲಿ ಭಗವಂತ ಯಾವತ್ತೂ ಹೇಳಿದ್ದಾನೆ, ಮನೆ ಸುತ್ತಲೂ ಎಲ್ಲ ಕಡೆ ಮರಗಳನ್ನ ಬೆಳೆಸಿ ಚೆನ್ನಾಗಿ ಅದಕ್ಕೆ ನೀರು ಹಾಕಿ, ಆ ಮರದಿಂದ ಎಲ್ಲರಿಗೂ ವಿಶೇಷವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ತೋಟವನ್ನ ನಿರ್ಮಾಣ ಮಾಡುವಂಥವನು ಆರಾಮಕಾರತ ರಾಜಾನ್ ದೇವತಾ ಗ್ರಹಕಾರಿಣ, ಒಳ್ಳೆಯ ತೋಟವನ್ನ ನಿರ್ಮಾಣ ಮಾಡುವಂಥವನು, ದೇವಸ್ಥಾನವನ್ನ ಕಟ್ಟುವಂಥವನು, ಕೆರೆ ಗ್ರಾಮಗಳನ್ನ ಕಟ್ಟಿಸುವಂಥವನು, ಅವರೆಲ್ಲರೂ ಪೂಜ್ಯಂತೆ ಹರಿಣಾ ಸಹ ಭಗವಂತನ ಲೋಕವನ್ನು ಬಿಟ್ಟು ಹೋಗ್ತಾರಪ್ಪ. ಅದರಲ್ಲೂ ಸರ್ವಲೋಕೋಪಕಾರಾರ್ಥಂ ವನ ಕಟ್ಟಿಸಿರ್ತಾರೆ, ಉದ್ಯಾನವನ, ಅದು ತಮಗೇನಲ್ಲ ಎಲ್ರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಅಂತಹ ವ್ಯಕ್ತಿ ಮಾಡುವಂತಹ ಸೇವೆ ಇದೆ ಅಲ್ಲ, ದೇವರ ಪೂಜೆಗಾಗಿ ಹೂವಿನ ತೋಟವನ್ನ ಮಾಡುವಂಥವನು, ಅವನ ಫಲ ಹೇಳ್ತೀನಿ ಕೇಳು ಅಂತಾರೆ. ಎಷ್ಟಿದೆ ಅವನ ಫಲ? ಹೂವಿನ ತೋಟದಲ್ಲಿ ಎಷ್ಟು ಎಲೆಗಳಿದ್ದಾವೋ, ಎಷ್ಟು ಹೂವುಗಳು ಬೆಳೀತಾವೋ, ಆ ತೋಟವನ್ನ ನಿರ್ಮಾಣ ಮಾಡಿರುವಂಥವನು ಅಷ್ಟು ವರ್ಷಗಳ ಕಾಲ ವರ್ಷ ಕೋಟಿಗಳ ಕಾಲ ಕುಲಸಹಿತವಾಗಿ ಸ್ವರ್ಗಲೋಕದಲ್ಲಿ ವಾಸ ಮಾಡ್ತಾನಂತೆ. ಅದಕ್ಕೆ ಚೆನ್ನಾಗಿ ಹೂ ಬಿಡುವಂತಹ ಮರಗಳನ್ನ, ವನವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ತತ್ರ ಯಾವಂತಿ ಪರ್ಣಾನಿ, ನನ್ನ ಮಾತೆಲ್ಲ ಓದ್ಬಿಡ್ತೀನಿ. ತತ್ರ ಯಾವಂತಿ ಪರ್ಣಾನಿ, ಪರ್ಣ ಅಂದ್ರೆ ಎಲೆ, ಕುಸುಮಾನಿ ಹೂಗಳೆಷ್ಟಿದ್ದಾವೋ, ಸಾವಿರಾರು ಎಲೆಗಳಿರ್ತಾವೆ ಒಂದು ವನದಲ್ಲಿ. ಸಾವಿರ ಯಾಕೆ ಲಕ್ಷ ಅಂತ ಅನ್ಕೋಬಹುದು. ಅಷ್ಟು ವರ್ಷಗಳ ಕಾಲ ಸ್ವರ್ಗದಲ್ಲಿ ವಾಸ ಮಾಡೋ ಹಾಗೆ ಭಗವಂತ ಅವನಿಗೆ ಅನುಗ್ರಹವನ್ನ ಮಾಡ್ತಾನಂತೆ. ಅದಕ್ಕೆ ಒಳ್ಳೆಯ ಹೂ ಬಿಡುವಂತಹ, ಫಲಪುಷ್ಪ ಬಿಡುವಂತಹ ಮರಗಳನ್ನು ನಿರ್ಮಾಣ ಮಾಡಬೇಕು, ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು pushpa ಹಾಳಾಗದ ರೀತಿಯಲ್ಲಿ ಮುಳ್ಳಿನ ಬೇಲಿಯನ್ನ ಹಾಕಿ ಚೆನ್ನಾಗಿ ಕಾಯುವಂಥವನು, ಪ್ರಾಣಿಗಳಿಂದ ಹಾಳಾಗಬಾರ್ದು, ಮನುಷ್ಯರಿಂದ ಹಾಳಾಗಬಾರ್ದು ಅಂತ ರಕ್ಷಣೆ ಮಾಡೋನು ಅಂತ ಯಾರಿದ್ದಾರಲ್ಲ, ಅವನು ಇಪ್ಪತ್ತೊಂದು ಯುಗಗಳ ಕಾಲ ಬ್ರಹ್ಮಲೋಕವನ್ನು ವಾಸ ಮಾಡ್ತಾನಂತೆ. ಬರೇ ಮುಳ್ಳಿನ ಬೇಲಿ ಹಾಕ್ದವನು, ಹೂ ಬೆಳೆದವನಲ್ಲ, ಅಥವಾ ಆ ಮರವನ್ನು ನಿರ್ಮಾಣ ಮಾಡಿದವನಲ್ಲ, ಬರೇ ಕೇವಲ ಬೇಲಿಯನ್ನ ಹಾಕ್ದಂಥವನು. ಪ್ರಾಕಾರಕಾರಿಣಸ್ತಸ್ಯ ಕಂಟಕ ವರ್ಣ ಪ್ರದಾಹ, ಮುಳ್ಳಿನ ಬೇಲಿ ಹಾಕಿ ಹೂವಿನ ಹಣ್ಣಿನ ರಕ್ಷಣೆ ಮಾಡ್ತಾನೆ. ಅಷ್ಟರ ಇದರಿಂದಲೇ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನಂತ ನೋಡಿ. ಇಪ್ಪತ್ತೊಂದು ಯುಗ ಅವನು ಅಷ್ಟು ಸುಖ ಪಡ್ತಾನಂತೆ. ಇನ್ನು tulasi ಇದೆ, tulasi ಗಿಡಗಳನ್ನ ಬೆಳೆಸಬೇಕು, ನಿತ್ಯದಲ್ಲಿ tulasi ಆರಾಧನೆಯನ್ನ ಮಾಡಬೇಕು, tulasi ಪೂಜಾ ಮಾಡಬೇಕು ಅಂತ ಬೇಕಾದಷ್ಟು ಹೇಳ್ತಾರೆ. ಅದರ ಮಹಿಮೆಯನ್ನು ತಿಳಿಸ್ತಾರೆ. ತುಳಸಿಯನ್ನ ಬೆಳೆಸೋದ್ರಿಂದ ಏನಾಗತ್ತೆ? ಇವತ್ತು ವಿಜ್ಞಾನ ಇವತ್ತು ಹೇಳ್ತಾ ಇದೆ, ಯಾವ ರೋಗಾದಿಗಳು ಬರಲ್ಲ, ದಿನಾ ಒಂದ್ಸಾರಿ tulasi ತೀರ್ಥ ತಗೊಳ್ರಿ ಇವತ್ತು ಹೇಳ್ತಾ ಇದೆ ವಿಜ್ಞಾನ. ಶಾಸ್ತ್ರ ಯಾವತ್ತೋ ಹೇಳಿದೆ, Naradiya Purana ನಮಗೆ ತಿಳಿಸಿ ಹೇಳ್ತದೆ, tulasi ಗಿಡಗಳನ್ನ ಬೆಳೆಸೋರಿಗೆ ಬರುವಂತಹ ಪುಣ್ಯ ಏನಪ್ಪಾ? tulasi ರೋಪಣಂ ಏತು ಕುರ್ವತೆ ಮನುಜೇಶ್ವರ ತೇಷಾಂ ಪುಣ್ಯ ಫಲಂ ರಾಜನ್ ವದತೋ ಮೇ ನಿಶಾಮಯ. ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಪ್ಪ, ಒಂದೆರಡು ಮಾತು ಹೇಳ್ತೀನಿ ಕೇಳು ಅಂದ್ರು. ಯಾವ ವ್ಯಕ್ತಿ tulasi ವನವನ್ನ ಬೆಳೆಸ್ತಾನೆ, ಅವನ ತಂದೆ, ಅವನ ತಾಯಿ, ಅವನ ಪರಂಪರೆಯಲ್ಲಿ ಬಂದಿರುವಂತಹ ಏಳು ಕೋಟಿ ಕುಲದವರು ಎಲ್ಲರೂ ಉದ್ಧಾರ ಆಗ್ತಾರೆ. ನೂರು ಕಲ್ಪ ಕೋಟಿವರೆಗೆ ವಿಷ್ಣು ಲೋಕದಲ್ಲಿ ಸುಖದಿಂದ ವಾಸವನ್ನ ಮಾಡ್ತಾರೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು tulasi. ನೀವು ಬೆಳೆಸಬೇಕು. ಬೆಳೆಸಿದ ಮೇಲೆ ಆ ತುಳಸಿಯನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಎಲ್ಲಿ ಸಮರ್ಪಣೆ ಮಾಡ್ತಾರೋ ಅಲ್ಲಿ ಹೋಗಿ ಕೊಡಬೇಕು. ಅದು ಭಾರಿ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಇನ್ನು tulasi ಮೃತ್ತಿಕೆಯನ್ನ ಧಾರಣೆ ಮಾಡುವಂಥದ್ದು, ಎನ್ಮೂಲೇ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತ ಯದಾಗ್ರೇ ಸರ್ವವೇದಾಶ್ಚ ತುಳಸೀತ್ವಾಂ ನಮಾಮ್ಯಹಂ ಅಂತ ಹೇಳ್ತಾರೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು tulasi ಮೃತ್ತಿಕ. ಅದನ್ನು ಯಾರು ಧಾರಣೆ ಮಾಡ್ತಾರೋ, ಹಣೆಯ ಮೇಲೆ ಊರ್ಧ್ವಪುಂಡ್ರವಾಗಿ ಯಾರು tulasi ಮೃತ್ತಿಕೆಯನ್ನು ಧಾರಣೆ ಮಾಡ್ತಾರೆ, ಅವರ ಫಲ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಷ್ಟು ಫಲವನ್ನ ಅವನು ಪಡಿತಾ ಇದ್ದಾನೆ. ಇನ್ನು tulasi ಗಿಡದ ಸುತ್ತಲೂ ನೀರು ಚೆನ್ನಾಗಿ ನಿಂತುಕೊಳ್ಳಿ, ಅದಕ್ಕೆ ಚೆನ್ನಾಗಿ ಬೆಳೆಯೋ ಹಾಗಾಗ್ಲಿ ಅಂತ ಪಾತಿಯನ್ನ ಕಟ್ತಾರೆ, ಹುಲ್ಲನ್ನ ಕಟ್ತಾರೆ, ಚೆನ್ನಾಗಿ ಬಳಸ್ತಾರೆ. ಅವನ ಪುಣ್ಯನೂ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅಷ್ಟು ಫಲವನ್ನು ಅವನು ಪಡಿತಾ ಇದ್ದಾನೆ. ಇನ್ನು ನಿತ್ಯದಲ್ಲಿ ತುಳಸಿಗೆ ನೀರು ಹಾಕಬೇಕು ಅಂತ ಇದೆ. ಒಂದ್ ಹನಿ ಹಾಕಿದ್ರೆ ಎಷ್ಟು ಫಲ ಅಂತ ಹೇಳ್ತಾರೆ. ಇನ್ ತಮ್ಗೆ ಕಟ್ಲೆ ನೀರು ಹಾಕಿದ್ರೆ ಅವ್ರ ಫಲ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಹೇಳ್ಬಿಡ್ತಾರೆ ಒಂದೇ ಮಾತಿನಲ್ಲಿ. ತಾವಂತಿ ಬ್ರಹ್ಮ ಹತ್ಯಾನಿ, ಯಾವುದೇ ಬ್ರಹ್ಮ ಹತ್ಯಾದಿ ದೋಷಗಳಿರಬಹುದು, ಆ ಬ್ರಹ್ಮ ಹತ್ಯಾದಿ ದೋಷಗಳು ತುಳಸಿಯ ಗಿಡಕ್ಕೆ ನೀರನ್ನ ಹಾಕೋದ್ರಿಂದ ಎಲ್ಲ ಪರಿಹಾರ ಆಗಿ ಹೋಗುತ್ತೆ. ಜೊತೆಗೆ ಕ್ಷೀರೋದಶಾಯಿನ ಸಾರ್ಧಂ ವಸತ್ಯ ಚಂದ್ರತಾರಕಂ ದದಾತಿ ಬ್ರಾಹ್ಮಣಾನಾಂ ಯಸ್ತು tulasi ಕೋಮಲಂ ದಲಂ ಅಂತಾರೆ Naradiya Purana ದಲ್ಲಿ. tulasi ಗಿಡಕ್ಕೆ ಒಂದ್ ಹನಿ ನೀರನ್ನ ಹಾಕಿದ್ರೆ ಕ್ಷೀರಸಾಗರದಲ್ಲಿ ಮಲಗಿರುವಂತಹ ಭಗವಂತ ಅವನ ಜೊತೆಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಅಷ್ಟು ಅದಕ್ಕೆ ಫಲ ಇದೆ. ಅಂದ್ರೆ ನೋಡಿ, tulasi ಗಿಡವನ್ನ ಪೂಜಾ ಮಾಡೋದಷ್ಟೇ ಅಲ್ಲ, ಸ್ತ್ರೀಯರು ವಿಶೇಷವಾಗಿ tulasi ಗಿಡವನ್ನ ಬೆಳೆಸಬೇಕು, ಪಾಲನೆ ಪೋಷಣೆ ಮಾಡಬೇಕು ಅಂತ ಇದೆ ಶಾಸ್ತ್ರದಲ್ಲಿ. ಯಾಕೆ? ಇದರ ಮಹತ್ವ ಇಲ್ಲಿದೆ ನೋಡಿ. Naradiya Purana ಹೇಳ್ತಾ ಇದೆ, tulasi ಗಿಡಕ್ಕೆ ನೀರು ಹಾಕೋದ್ರಿಂದ, ತುಳಸಿಯನ್ನ ಆರಾಧನೆ ಮಾಡೋದ್ರಿಂದ, tulasi ಪೂಜಾ ಮಾಡೋದ್ರಿಂದ ಅತ್ಯದ್ಭುತವಾದ ಫಲವನ್ನ ಎರಡೂ ಕುಲದವರು ಪಡಿತಾರೆ. ತಂದೆ ತಾಯಿ ಇಬ್ರೂ ಕುಲದವರು ಉದ್ಧಾರ ಆಗ್ತಾರಪ್ಪ. ಇನ್ನು tulasi ದಳವನ್ನ ದಾನವನ್ನಾಗಿ ಕೊಡುವಂಥವ್ರು, ಯಾವುದೇ ದಾನ ಮಾಡಬೇಕಾದ್ರೆ tulasi ದಾನ ಅಂತಾರೆ, ತುಳಸಿಯನ್ನಿಟ್ಟು ದಾನ ಮಾಡ್ತಾರೆ ಭಗವಂತ ಪ್ರೀತನಾಗ್ಲಿ ಅಂತ. ಅಂಥವ್ರು ಮೂರು ಕುಲ ಸಹಿತವಾಗಿ ಬ್ರಹ್ಮಲೋಕದಲ್ಲಿ ವಾಸ ಮಾಡ್ತಾರಪ್ಪ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಇನ್ನು ಸಾಲಿಗ್ರಾಮದ ಮೇಲೆ ತುಳಸಿಯನ್ನಿಟ್ಟು ಬ್ರಾಹ್ಮಣನಾಗಿರುವಂತಹ ವಿಪ್ರ ನಿತ್ಯದಲ್ಲಿ ಸಾಲಿಗ್ರಾಮ ಶಿಲಾರ್ಚನೆಯನ್ನ ಮಾಡಬೇಕು ಅಂತ ಹೇಳ್ತದೆ ಶಾಸ್ತ್ರ. ಸಾಲಿಗ್ರಾಮ ಶಿಲಾಸ್ಪರ್ಶಂ ಏ ಕುರುವಂತಿ ದಿನೇ ದಿನೇ ವಾಂಛಂತಿ ಕರ ಸಂಸ್ಪರ್ಶಂ ತೇಷಾಂ ದೇವಾ ಸವಾಸವಾಹ ಅಂತ ಹೇಳಿದ ಹಾಗೆ, ಯಾರು ನಿತ್ಯದಲ್ಲಿ ಸಾಲಿಗ್ರಾಮ ಅರ್ಚನೆಯನ್ನ ಮಾಡ್ತಾರೋ tulasi ಸಹಿತವಾಗಿ ಅವರ ಕೈಯನ್ನ ಹಿಡಿದುಕೊಳ್ಳಿಕ್ಕೆ ದೇವಾನು ದೇವತೆಗಳು, ಇಂದ್ರಾದಿ ದೇವತೆಗಳು ಕಾಯ್ತಿರ್ತಾರಂತೆ. ನಿನ್ ಕೈ ಕೊಡಪ್ಪ, ನೀನ್ ನಿತ್ಯದಲ್ಲಿ ಸಾಲಿಗ್ರಾಮ ಪೂಜಾ ಮಾಡ್ತೀಯ. ಅಷ್ಟು ಪ್ರೀತಿಕರವಾಗಿರುವಂಥದ್ದು ಸಾಲಿಗ್ರಾಮದ ಮಹಿಮೆ. ಅದು tulasi ಸಹಿತವಾಗಿ ಮಾಡಿದ್ದೇ ಆದ್ರೆ ಸಾಲಿಗ್ರಾಮಗೆ ಅರ್ಪಯೇತ್ಯಸ್ತು ತುಳಸ್ಯಾಸ್ತು ದಲಾನಿ ಚ.
ಅಷ್ಟು ಶ್ರೇಷ್ಠವಾದದ್ದು ಆ tulasi ಗಿಡ ಬೆಳೆಸುವಂಥದ್ದು, ಅದನ್ನ ಸಮರ್ಪಣೆ ಮಾಡುವಂಥದ್ದು. ಇನ್ನು tulasi ಗಿಡಕ್ಕೆ, ನಾನು ಹೂವಿನ ಗಿಡದ ಹೇಳಿದ್ನಲ್ಲ, ಹಾಗೆ tulasi ಗಿಡಕ್ಕೆ ಬೇಲಿಯನ್ನ ಹಾಕುವಂಥವನು ಅಥವಾ ಗೋಡೆಯನ್ನ ಕಟ್ಟುವಂಥವನು, ಅಂದ್ರೆ ಆ ತುಳಸಿಗೇನು ತೊಂದರೆ ಆಗದೆ ಇರೋ ರೀತಿ ನೋಡಿಕೊಳ್ಳುವಂತಹ ವ್ಯಕ್ತಿ ಇಪ್ಪತ್ತೊಂದು ಕುಲಗಳ ಸಹಿತವಾಗಿ ವಿಷ್ಣು ಲೋಕದ ಭವನದಲ್ಲಿ ವಾಸವನ್ನ ಮಾಡ್ತಾನೆ. ಕಂಟಕ ವರ್ಣಂ ಯಸ್ತು ಪ್ರಾಕಾರಂ ವಾಪಿ ಕಾರಯೇತ್. tulasi ಚೆನ್ನಾಗಿ ಬೆಳೀಲಿ, ಬೆಳೆಸೋರು ಬೆಳೆಸ್ತಿರ್ತಾರೆ ಪಾಪ, ನೀರ್ ಹಾಕ್ತಾರೆ. ಇವನೇನ್ ಮಾಡ್ತಾನೆ, ಅದಕ್ಕೊಂದು ಮುಳ್ಳಿನ ಬೇಲಿಯನ್ನ ಹಾಕ್ತಾನೆ tulasi ಹಾಳಾಗದೆ ಇರೋ ರೀತಿ. ಅಷ್ಟಕ್ಕೆ ಭಗವಂತ ಅಷ್ಟು ಅನುಗ್ರಹವನ್ನ ಮಾಡ್ತಾನೆ ಅಂತಾರೆ. ಇನ್ನು tulasi ದಳದಿಂದ ಭಗವಂತನ ಆರಾಧನೆಯನ್ನ ಮಾಡುವಂಥವನು ಸಂಸಾರದ ಬಾಧೆಯಿಂದ ಪೂರ್ಣವಾಗಿ ಬಿಡ ಬಿಡುಗಡೆ ಹೊಂತಾನಪ್ಪ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು ಆ tulasi ದಳ. ಎಳೆ ಎಳೆ ದಳ tulasi ದಳ ತಂದು ಭಕುತಿಯಿಂದ ಜಲಜನಭನ ಚರಣ ಕಮಲಗಳಿಗೆ ಅರ್ಪಿಸದವನು ಬದುಕಿ ಏನು ಸಾರ್ಥಕ. ದಾಸರಾಯರು ಪ್ರಾಣೇಶ್ ದಾಸರು ಹೇಳುವಂತಹ ಮಾತು, ಎಳೆ ಎಳೆದಳ tulasi ದಳವನ್ನ ತಂದು ಭಗವಂತನಿಗೆ ಸಮರ್ಪಣೆ ಮಾಡದೇ ಇರುವಂತಹ ವ್ಯಕ್ತಿ ಬದುಕಿ ಏನು ಸಾರ್ಥಕ ಅಂತ ಹೇಳ್ತಾರೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು tulasi ದಳ, ಅದನ್ನ ಬೆಳೆಸುವಂಥದ್ದು. ಕುಲಾಯುತಯುತ ಸೋಪಿ ಮೋದಶೇ ವೈಷ್ಣವೇ ಪದೇ, ಅಷ್ಟು ವಿಶಿಷ್ಟವಾದ ಫಲವನ್ನ ಆ tulasi ಗಿಡವನ್ನ ಬೆಳೆಸುವಂಥವನು, ಮುಳ್ಳಿನ ಬೇಲಿ ಹಾಕಿ ರಕ್ಷಣೆ ಮಾಡುವಂಥವನು ಪಡಿತಾ ಇದ್ದಾನಪ್ಪ. ಅದರಲ್ಲೂ ಭಗವಂತನಿಗೆ ದ್ವಾದಶಿ ದಿವಸ, ಪೂರ್ಣಿಮಾ ದಿವಸ ಕ್ಷೀರಾಭಿಷೇಕವನ್ನ ಮಾಡುವಂಥವನು ಹತ್ತು ಸಾವಿರ ಕುಲಗಳ ಪರ್ಯಂತರವಾಗಿ ಹಿಂದಿನವರೆಲ್ಲರೂ ಉದ್ಧಾರ ಆಗಿ ಹೋಗ್ತಾರೆ. ಅಷ್ಟು ಶ್ರೇಷ್ಠವಾದದ್ದು ಹಾಲಿನ ಅಭಿಷೇಕ. ಇನ್ನು ಭಗವಂತನಿಗೆ ಹಾಲಿನಿಂದ ಅಭಿಷೇಕ ಮಾಡಿದ್ರೆ ಹತ್ತು ಸಾವಿರ ವರ್ಷ ಹತ್ತು ಸಾವಿರ ಕುಲದವರು ಉದ್ಧಾರ ಆಗ್ತಾರೆ ಅಂತ ಹೇಳಿದ್ರೆ, ಅದರಲ್ಲಿ ಒಂದು ಮಾತು ಹೇಳ್ತಾರೆ, ದ್ವಾದಶಿ ದಿವಸ ಹಾಲು ನಂತರ ತುಪ್ಪ ಅದರಿಂದ ಅಭಿಷೇಕ ಮಾಡುವಂತಹ ವ್ಯಕ್ತಿ ಒಂದು ಕೋಟಿ ಕುಲಗಳ ಪರ್ಯಂತರವಾಗಿ ಸಹಿತವಾಗಿ ವಿಷ್ಣು ಸಾಯುಜ್ಯವನ್ನ ಪಡಿತಾ ಇದ್ದಾನೆ. ಕುಲಕೋಟಿಯುತೋ ರಾಜನ್ ಸಾಯುಜ್ಯಂ ಲಭತೆ ಹರೇಹೇ ಪಂಚಾಮೃತೇನ ಯಸ್ನಾನ ಮೇಕಾದಶ್ಯಾಂತು ಕಾರಯೇ. ಭಾರಿ ವಿಶೇಷ ಅಂತ ಹೇಳ್ತಾರೆ. ಏಕಾದಶಿ ದಿವಸ ಪಂಚಾಮೃತ ಅಭಿಷೇಕ ಮಾಡುವಂಥವನು ವಿಶೇಷವಾಗಿ ಭಗವಂತನ ಅನುಗ್ರಹವನ್ನ ಪಡೀತಾನೆ. ಹರಿದಿನ ಅಂತ ಕರೀತಾರೆ. ದ್ವಾದಶಿ ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು, ಅವಶ್ಯವಾಗಿ ಮಾಡಬೇಕಪ್ಪ. ಅದರಲ್ಲೂ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಕೇಶವನಿಗೆ ಪ್ರೀತಿಕರವಾಗಿರುವಂತಹ ಹಾಲಿನ ಅಭಿಷೇಕ ಜೊತೆಗೆ ಕಬ್ಬಿನ ಹಾಲಿನ ಅಭಿಷೇಕವನ್ನ ಮಾಡಬೇಕಂತ ಭಾರಿ ಹೇಳ್ತಾರೆ. ಭಾರಿ ಪ್ರೀತಿಕರವಾಗಿರುವಂಥದ್ದು. ಕೇಶವಂ ಲಕ್ಷ ಪಿತೃಭಿಃ ಸಾರ್ಧಂ ವಿಷ್ಣು ಪದಂ ವ್ರಜೇ ಪುಷ್ಪೋದಕೇನ ಗೋವಿಂದಂ ತಥಾ ಗಂಧೋದಕೇನ ಚ.
ಭಗವಂತನಿಗೆ ಕಬ್ಬಿನ ಹಾಲಿಂದ ಅಭಿಷೇಕವನ್ನ ಮಾಡುವಂಥವನು ಒಂದು ಲಕ್ಷ ಪಿತೃಗಳ ಸಹಿತವಾಗಿ ವಿಷ್ಣು ಲೋಕವನ್ನ ಪಡೀತಾನೆ. ಅಂದ್ರೆ ನೋಡಿ, ಒಂದೊಂದು ಅಭಿಷೇಕಕ್ಕೂ ಒಂದೊಂದು ಮಹತ್ವವನ್ನ ಕೊಟ್ಟಿದ್ದಾರೆ. ಇನ್ನು ಸಂಕ್ರಮಣ ಕಾಲ ಆಗಿರಬಹುದು, ಗ್ರಹಣ ಕಾಲದಲ್ಲಿ ಆಗಿರಬಹುದು, ಪರ್ವಕಾಲದಲ್ಲಾಗಿರಬಹುದು, ಭಗವಂತನ ವಿಶೇಷವಾದ ಆರಾಧನೆಯನ್ನ ಮಾಡುವಂಥವನು ಅವನು ಇಷ್ಟೇ ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಪ್ಪ, ಅಷ್ಟು ಫಲವನ್ನ ಅವನು ಪಡಿತಾ ಇದ್ದಾನೆ. ಅದರಲ್ಲೂ ಶುಕ್ಲ ಪಕ್ಷದ ಚತುರ್ದಶಿ, ಅಷ್ಟಮಿ, ಪೂರ್ಣಿಮಾ ಆಗಿರಬಹುದು, ಏಕಾದಶಿ, ಭಾನುವಾರ, ದ್ವಾದಶಿ, ಪಂಚಮಿ, ಸೂರ್ಯಗ್ರಹಣಗಳು, ಮನ್ವಾದಿಗಳು, ಯುಗಾದಿಗಳು, ಅರ್ಧೋದಯ ಅಂತ ಹೇಳ್ತಾರೆ. ಅಮಾವಾಸ್ಯ, ಭಾನುವಾರ, ವ್ಯತಿಪಾತ, ಶ್ರವಣ ನಕ್ಷತ್ರ ಸೇರಿರುವಂತಹ ದಿವಸಕ್ಕೆ ಅರ್ಧೋದಯ ಪರ್ವಕಾಲ ಅಂತ ಕರೀತಾರೆ. ಪುಷ್ಯ ನಕ್ಷತ್ರದಿಂದ ಕೂಡಿರುವಂತಹ ಭಾನುವಾರ, ರೋಹಿಣಿ ನಕ್ಷತ್ರದಿಂದ ಕೂಡಿರುವಂತಹ ಬುಧವಾರ, ಶನಿವಾರ ಆಗಿರಬಹುದು, ಅಶ್ವಿನಿ ನಕ್ಷತ್ರದಿಂದ ಸಹಿತವಾಗಿರುವಂತಹ ಮಂಗಳವಾರ, ಶನಿವಾರಗಳಾಗಿರಬಹುದು, ಮೃಗಶಿರಾ ನಕ್ಷತ್ರದಿಂದ ಕೂಡಿರುವಂತಹ ಶುಕ್ರವಾರ, ಆಮೇಲೆ ರೇವತಿಗಳ ನಗ ನಕ್ಷತ್ರದ ಸಂಗಮ ದಿನ ಆಗಿರಬಹುದು. ಈ ಎಲ್ಲ ದಿವಸಗಳಲ್ಲಿ ಭಗವಂತನಿಗೆ ಹಾಲು, ತುಪ್ಪ, ಜೇನುತುಪ್ಪ, ಮೊಸರು ಇದೆಲ್ಲದರಿಂದ ಅಭಿಷೇಕವನ್ನ ಮಾಡಬೇಕು. ಭಾರೀ ವಿಶೇಷವಾದ ಫಲ. ಭಗವಂತ ಬಹಳ ಅನುಗ್ರಹವನ್ನ ಮಾಡ್ತಾನಪ್ಪ. ಪಿತೃಗಳ ಸಹಿತವಾಗಿ ಸುಖವನ್ನ ಅವನು ಪಡಿತಾ ಇದ್ದಾನೆ. ಅದರಲ್ಲೂ ಹೇಳ್ತಾರೆ, ಸೋಮವಾರ ವಿಶೇಷವಾಗಿ ಕೃಷ್ಣ ಚತುರ್ದಶಿ, ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಹಾಲಿನಿಂದ ಅಭಿಷೇಕ ರುದ್ರದೇವರಿಗೆ ಮಾಡುವಂಥವನು ಶಿವ ಸಾಯುಜ್ಯವನ್ನ ಪಡಿತಾ ಇದ್ದಾನೆ. ಅಷ್ಟಮಿ ದಿವಸ ಅಥವಾ ಸೋಮವಾರ ದಿವಸ ಎಳೆನೀರಿನಿಂದ ರುದ್ರದೇವರಿಗೆ ಅಭಿಷೇಕ ಮಾಡುವಂಥವನು ಭಕ್ತಿಪೂರ್ವಕವಾಗಿ ರುದ್ರದೇವರ ಲೋಕವನ್ನ ಪಡಿತಾನಪ್ಪ. ಭಗವಂತನಿಗೆ ತಿಲತೈಲ ಎಳ್ಳಿನ ಎಣ್ಣೆಯಿಂದ ಸ್ನಾನವನ್ನ ಮಾಡಿಸುವಂಥದ್ದು, ಅಭಿಷೇಕವನ್ನ ಮಾಡುವಂಥದ್ದು ಭಾರಿ ವಿಶೇಷವಾದ ಫಲವನ್ನ ಪಡಿತಾ ಇದ್ದಾನಪ್ಪ. ಕಮಲದ ಪುಷ್ಪಗಳಿಂದ ಭಗವಂತನ ಪೂಜೆಯನ್ನ ಮಾಡಬೇಕಂತೆ, ಭಾರಿ ವಿಶೇಷ ಅಂತ ಹೇಳ್ತಾರೆ. ಅಂದ್ರೆ ಒಂದೊಂದು ಪದಾರ್ಥಗಳನ್ನ ಬೆಳೆಯೋದು, ಒಂದೊಂದು ಪದಾರ್ಥಗಳಿಂದ ಪೂಜೆಯನ್ನ ಮಾಡುವಂಥದ್ದು ಭಾರಿ ವಿಶೇಷವಾದ ಫಲ. ಅನ್ನದಾನ ಮಾಡುವಂಥವನು ಹತ್ತು ಸಾವಿರ ಕುಲಗಳಿಂದ ಸಹಿತವಾಗಿ ಮೋಕ್ಷವನ್ನೇ ಪಡಿತಾನೆ. ಅಷ್ಟು ವಿಶೇಷವಾಗಿರುವಂಥದ್ದು ಆ ಭಗವಂತನ ಅನುಗ್ರಹ. ಹಾಗಾಗಿ ತಪ್ಪದೇ ಆ ಭಗವಂತನಿಗೆ ಇವೆಲ್ಲವನ್ನ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಬಟ್ಟೆಯನ್ನ ದಾನ ಮಾಡುವಂಥವನು, ಕನ್ಯಾದಾನ ಮಾಡುವಂಥವನು, ವೇದ ವೇದಾಂತವನ್ನು ಓದಿರುವಂತಹ ಜ್ಞಾನಿಗೆ ಸಾಲಂಕೃತ ಕನ್ಯಾದಾನವನ್ನು ಮಾಡುವಂಥವನು ನೂರು ಕುಲಗಳಿಂದ ಕೂಡಿಕೊಂಡು ಬ್ರಹ್ಮಲೋಕದಲ್ಲಿ ವಾಸವನ್ನ ಮಾಡ್ತಾನೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು ಕನ್ಯಾದಾನ ಅಂತ ಹೇಳ್ತಾರೆ. ಅಂದ್ರೆ ದಾನ ಮಾಡಬೇಕಾದ್ರೆ ಅಷ್ಟು ಶ್ರೇಷ್ಠವಾಗಿರುವಂಥದ್ದು ದಾನವನ್ನ ಮಾಡಬೇಕು. ಇಷ್ಟೇ ಅಲ್ಲದೆ ಎಮ್ಮೆಯನ್ನ ದಾನ ಮಾಡುವಂಥವನು ಅಪಮೃತ್ಯುವನ್ನ ಪರಿಹಾರ ಮಾಡ್ಕೊಂತಾನೆ. ಗೋಗ್ರಾಸವನ್ನ ಕೊಡುವಂಥವನು ವಿಶೇಷವಾಗಿ ರುದ್ರಲೋಕವನ್ನ ಪಡಿತಾ ಇದ್ದಾನಪ್ಪ. ಉಪ್ಪನ್ನ ದಾನ ಮಾಡುವಂಥವನು ವರ್ಣಲೋಕವನ್ನ ಪಡಿತಾನೆ. ಸರ್ವ ಪ್ರಾಣಿಗಳಿಗೆ ಉಪಕಾರ ಮಾಡುವಂಥವನು, ಜಂಬ ಇಲ್ದೇ ಇರುವಂಥವನು, ಹೊಟ್ಟೆ ಕಿಚ್ಚಿಲ್ದೇ ಇರುವಂಥವನು, ಇವೆಲ್ಲ ಬೇಕು, ಬಹಳ ಮಹತ್ವದ್ದು ಅಂತಾರೆ. ಬ್ರಹ್ಮಲೋಕವನ್ನ ಕುಡಿತಾನಪ್ಪ, ಕುಳಿತು ಹೋಗ್ತಾನಪ್ಪ. ಇನ್ನು ರಾಗದ್ವೇಷಾದಿಗಳಿಲ್ದೇ ಇರುವಂಥವನು, ಕಾಮಕ್ರೋಧಾದಿಗಳಿಂದ ದೂರಾದಂಥವನು ಹರಿಮಂದಿರವನ್ನು ಕುರಿತು ಹೋಗ್ತಾನಪ್ಪ. ಗೋಬ್ರಾಹ್ಮಣರಿಗೆ ವಿಶೇಷವಾಗಿ ಸೇವೆಯನ್ನ ಮಾಡುವಂಥವನು ಯಾವತ್ತೂ ಯಮಾಲಯಕ್ಕೆ ಹೋಗೋದಿಲ್ಲ. ಗೋಬ್ರಾಹ್ಮಣರ ಸೇವೆಯನ್ನು ಮಾಡುವಂಥವನು, ಪ್ರಾಣಿಗಳ ಸೇವೆಯನ್ನ ಮಾಡುವಂಥವನು, ಪರಸ್ತ್ರೀ ಸಂಘವನ್ನ ಬಿಟ್ಟಿರುವಂಥವನು ಯಾವತ್ತೂ ಯಮಾಲಯವನ್ನು ನೋಡೋದಿಲ್ಲ. ಪರಸ್ತ್ರೀ ಸಂಘ ವಿಮುಖ ನ ಪಶ್ಯಂತಿ ಯಮಾಲಯಂ ಜಿತೇಂದ್ರಿಯಾಹ ಜಿತಾಹಾರ ಗೋಷು ಗೋಷು ಶಾಂತಃ ಸುಶೀಲಿನಃ. Naradiya Purana ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು. ದೇವಾಲಯಗಳನ್ನ ಕಟ್ಟಿಸೋದ್ರಿಂದ ಆಗುವಂತಹ ಒಂದು ಫಲ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳಿದುಕೊಂಡಿದ್ದೀವಿ. ಇನ್ನೂ ಸುಮಾರು ವಿಷಯಗಳಿದೆ, ಅದನ್ನ ನಾಳೆ ದಿವಸ ತಿಳಿಯಕ್ಕೆ ಪ್ರಯತ್ನವನ್ನು ಮಾಡೋಣ.